ನಮಸ್ಕಾರ ಸ್ನೇಹಿತರೆ, ಪ್ರಧಾನ ಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಗ್ರಾಹಕರು ಸೋಲಾರ್ ಘಟಕ ಅಳವಡಿಸಿ ವಿದ್ಯುತ್ ಉತ್ಪಾದಿಸಿ ಹಣ ಗಳಿಸುವ ಯೋಜನೆ. ಈ ಯೋಜನೆಗೆ ಸರ್ಕಾರದ ವತಿಯಿಂದ ಎಪ್ಪತ್ತೆಂಟು ಸಾವಿರವರೆಗೆ ಸಬ್ಸಿಡಿನ ನೀಡಲಾಗ್ತಿದೆ. ಗ್ರಾಹಕರು ಇಪ್ಪತ್ತು ವರ್ಷಗಳ ಉಚಿತ ವಿದ್ಯುತ್ ಸೌಲಭ್ಯವನ್ನ ಈ ಯೋಜನೆಯಿಂದ ಪಡಿಬಹುದು. ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯ ವಿವರ, ಸಬ್ಸಿಡಿಯ ವಿವರ, ಯೋಜನೆಯ ಪ್ರಯೋಜನಗಳು, ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು, ಅರ್ಜಿ ಸಲ್ಲಿಸುವ ವಿಧಾನ, ಆನ್ಲೈನ್ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಪೂರ್ಣವಾಗಿ ನೋಡಿ.
ನಮಸ್ಕಾರ ಸ್ನೇಹಿತರೆ, Tech Gubbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಪ್ರಧಾನ ಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ. ಈ ಯೋಜನೆ ವಿದ್ಯುತ್ ಉತ್ಪಾದಿಸಿ ಹಣ ಉಳಿಸಿ ಆದಾಯ ಗಳಿಸಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಿಂದ ಕೇಂದ್ರ ಸರ್ಕಾರ ಘೋಷಿಸಿದ ಪ್ರಧಾನ ಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯಡಿಯಲ್ಲಿ ದೇಶದ ಜನರು ಮನೆಗಳ ಮೇಲ್ಛಾವಣಿಯಲ್ಲಿ ಸೋಲಾರ್ ಘಟಕಗಳನ್ನು ಸ್ಥಾಪಿಸುವ ಮೂಲಕ ವಿದ್ಯುತ್ ಸ್ವಾವಲಂಬನೆ ಸಾಧಿಸುವ ಗುರಿ ಹೊಂದಲಾಗಿದೆ. ಅದಕ್ಕಾಗಿ ಆಕರ್ಷಕ ಸಬ್ಸಿಡಿ ಮೊತ್ತದ ಸೌಲಭ್ಯವನ್ನು ಒದಗಿಸಲಾಗುತ್ತಿದೆ. ಈ ಯೋಜನೆ ಗ್ರಾಹಕರು ತಮ್ಮ ಮನೆಯ ಛಾವಣಿಯ ಮೇಲೆ ಸೌರ ಘಟಕವನ್ನು ಅಳವಡಿಸಿ ವಿದ್ಯುತ್ ಉತ್ಪಾದಿಸಿ ಆದಾಯ ಗಳಿಸುವ ಯೋಜನೆ. ಈ ಯೋಜನೆಗೆ ಸರ್ಕಾರದ ವತಿಯಿಂದ ಸಬ್ಸಿಡಿಯನ್ನ ನೀಡಲಾಗ್ತಿದೆ. ಸಬ್ಸಿಡಿಯ ವಿವರವನ್ನ ನೋಡಬಹುದು ಇಲ್ಲಿ. ವಸತಿ ಗ್ರಾಹಕರು, ರೆಸಿಡೆನ್ಷಿಯಲ್ ಕನ್ಸ್ಯೂಮರ್, ಸೋಲಾರ್ ಘಟಕದ ಸಾಮರ್ಥ್ಯ ಒಂದು ಕಿಲೋವ್ಯಾಟ್ ವರೆಗಿನ ಸೋಲಾರ್ ಘಟಕದ ಸಾಮರ್ಥ್ಯಕ್ಕೆ ಸಬ್ಸಿಡಿನ ಮೂವತ್ ಸಾವಿರ ರೂಪಾಯಿಗಳನ್ನ ನೀಡಲಾಗ್ತಿದೆ. ಎರಡು ಕಿಲೋವ್ಯಾಟ್ ಸೋಲಾರ್ ಘಟಕದ ಸಾಮರ್ಥ್ಯಕ್ಕೆ ಅರವತ್ತು ಸಾವಿರ ಸಬ್ಸಿಡಿನ ನೀಡಲಾಗ್ತಿದೆ. ಮೂರು ಕಿಲೋವ್ಯಾಟ್ ಸೋಲಾರ್ ಘಟಕದ ಸಾಮರ್ಥ್ಯಕ್ಕೆ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿನ ವಸತಿ ಗ್ರಾಹಕರಿಗೆ, ಡೊಮೆಸ್ಟಿಕ್ ಕನ್ಸ್ಯೂಮರ್ಗೆ ನೀಡಲಾಗ್ತಿದೆ. ವಸತಿ ಸಂಕೀರ್ಣ ಅಥವಾ ಅಪಾರ್ಟ್ಮೆಂಟ್ ಗ್ರಾಹಕರಿಗೆ, ಅಪಾರ್ಟ್ಮೆಂಟ್ ಕನ್ಸ್ಯೂಮರ್ಸ್ಗೆ ಐನೂರು ಕಿಲೋವ್ಯಾಟ್ ವರೆಗೆ ಕಾಮನ್ ಏರಿಯಾದಲ್ಲಿ ಸೋಲಾರ್ ಘಟಕದ ಅಳವಡಿಸಿದ್ರೆ ರು ಹದಿನೆಂಟು ಸಾವಿರ ಕಿಲೋವ್ಯಾಟ್ಗೆ ಸಬ್ಸಿಡಿನ ನೀಡಲಾಗ್ತಿದೆ. ನೋಡಬಹುದು ಇಲ್ಲಿ. ಮಾಸಿಕ ವಿದ್ಯುತ್ ಬಳಕೆ ನೂರು ಯೂನಿಟ್ ವರೆಗೆ ವಿದ್ಯುತ್ ಬಳಸ್ತಿದ್ರೆ ಸೋಲಾರ್ ಘಟಕದ ಗಾತ್ರ ಒಂದು ಕಿಲೋವ್ಯಾಟ್, ಸೋಲಾರ್ ಘಟಕದ ದರ ರು ಅರವತ್ತು ಸಾವಿರದಿಂದ ರು ಎಂಬತ್ತು ಸಾವಿರ ಆಗಿರ್ತದೆ. ಸಬ್ಸಿಡಿ ಮೂವತ್ತು ಸಾವಿರ ರೂಪಾಯಿಗಳನ್ನ ಸರ್ಕಾರದ ವತಿಯಿಂದ ನೀಡಲಾಗ್ತದೆ. ವಿದ್ಯುತ್ ಬಿಲ್ಲಿನಲ್ಲಿ ವಾರ್ಷಿಕ ಉಳಿತಾಯ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿಯನ್ನ ಉಳಿತಾಯ ಮಾಡಬಹುದು. ವಿದ್ಯುತ್ ಬಳಕೆ ಮಾಸಿಕ ನೂರ ಒಂದರಿಂದ ಇನ್ನೂರು ಯೂನಿಟ್ ಆಗಿದ್ರೆ ಎರಡು ಕಿಲೋವ್ಯಾಟ್ ಸೋಲಾರ್ ಘಟಕದ ಗಾತ್ರ ಅಗತ್ಯ ಇರ್ತದೆ. ಸೋಲಾರ್ ಘಟಕದ ದರ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳಾಗಿರ್ತದೆ. ಸಬ್ಸಿಡಿ ಸರ್ಕಾರದ ವತಿಯಿಂದ ಅರವತ್ತು ಸಾವಿರ ರೂಪಾಯಿಗಳನ್ನ ನೀಡಲಾಗ್ತದೆ. ವಿದ್ಯುತ್ ಬಿಲ್ಲಿನಲ್ಲಿ ವಾರ್ಷಿಕ ಉಳಿತಾಯ ರು ಇಪ್ಪತ್ತೊಂದು ಸಾವಿರದ ಆರ್ನೂರು ರೂಪಾಯಿನ ಉಳಿತಾಯ ಮಾಡಬಹುದು. ವಾರ್ಷಿಕ ವಿದ್ಯುತ್ ಬಳಕೆ ಇನ್ನೂರ ಒಂದರಿಂದ ಮುನ್ನೂರು ಯೂನಿಟ್ ಆಗಿದ್ರೆ ಸೋಲಾರ್ ಘಟಕದ ಗಾತ್ರ ಮೂರು ಕಿಲೋವ್ಯಾಟ್, ಸೋಲಾರ್ ಘಟಕದ ದರ ರು ಒಂದು ಲಕ್ಷದ ಎಂಬತ್ತು ಸಾವಿರದಿಂದ ರು ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳ ದರ ಆಗಿರ್ತದೆ. ಸಬ್ಸಿಡಿ ಎಪ್ಪತ್ತೆಂಟು ಸಾವಿರ ರೂಪಾಯಿಗಳನ್ನ ಸರ್ಕಾರದ ವತಿಯಿಂದ ಸಬ್ಸಿಡಿನ ನೀಡಲಾಗ್ತದೆ. ವಿದ್ಯುತ್ ಬಿಲ್ಲಿನಲ್ಲಿ ವಾರ್ಷಿಕ ಉಳಿತಾಯ ರು ಮೂವತ್ತಾರು ಸಾವಿರ ಉಳಿತಾಯ. ಒಂದು ಕಿಲೋವ್ಯಾಟ್ ಸಾಮರ್ಥ್ಯದ ಸೌರ ಫಲಕದಿಂದ ತಿಂಗಳಿಗೆ ನೂರು ಯೂನಿಟ್ ವಿದ್ಯುತ್ ಉತ್ಪಾದನೆ. ಒಂದು ಕಿಲೋವ್ಯಾಟ್ ಸೌರ ಫಲಕ ಸ್ಥಾಪನೆಗೆ ಹತ್ತು ಇಂಟು ಹತ್ತು ಚದುರ ಅಡಿ ಜಾಗ ಅವಶ್ಯ ಇರ್ತದೆ. ಒಂದು ಕಿಲೋವ್ಯಾಟ್ ಸೌರ ಘಟಕವನ್ನ ನೀವು ಸ್ಥಾಪನೆ ಮಾಡ್ಬೇಕು ಅಂತಿದ್ರೆ ಹತ್ತು ಇಂಟು ಹತ್ತು ಚದುರ ಅಡಿಯ ಜಾಗ ಅವಶ್ಯ ಇರ್ತದೆ. ಇಪ್ಪತ್ತೈದು ವರ್ಷಗಳ ಸುದೀರ್ಘ ಬಾಳಿಕೆ ಐದು ವರ್ಷಗಳ ನಿರ್ವಹಣೆಯನ್ನು ಒಳಗೊಂಡಿರ್ತದೆ. ಹತ್ತು ವರ್ಷಗಳ ಮಿತಿಗೆ ಏಳು ಪರ್ಸೆಂಟ್ ಬಡ್ಡಿ ದರದಲ್ಲಿ ಬ್ಯಾಂಕ್ ಸಾಲ ಸೌಲಭ್ಯ ದೊರಕುತ್ತದೆ. ಜನ ಸಾಮರ್ಥ್ಯ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಿ ವಿದ್ಯುತ್ ಬಿಲ್ ಉಳಿತಾಯದ ಮೂಲಕ ತಿಂಗಳು ಕಂತು ಪಾವತಿಸಬಹುದು. ಐದು ವರ್ಷಗಳ ಮರುಪಾವತಿ ಅವಧಿ, ಮುಂದಿನ ಇಪ್ಪತ್ತು ವರ್ಷಗಳ ಉಚಿತ ವಿದ್ಯುತ್ ಸೌಲಭ್ಯವನ್ನ ಪಡಿಬಹುದು. ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ನಿಮ್ಮ ಮನೆಯ ಬೆಳಕು. ಈ ಯೋಜನೆಯಿಂದ ಸೌರಶಕ್ತಿ ಬಳಕೆಯ ಮೂಲಕ ಅಪಾರ ವಿದ್ಯುತ್ ಉಳಿತಾಯವಾಗ್ತದೆ. ಹೆಚ್ಚುವರಿ ವಿದ್ಯುತ್ ಅನ್ನು ಬೆಸ್ಕಾಂಗೆ ಮಾರಾಟ ಮಾಡುವ ಮೂಲಕ ಆದಾಯವನ್ನ ಗ್ರಾಹಕರು ಗಳಿಸಬಹುದು. ಐದು ವರ್ಷಗಳ ಮರುಪಾವತಿ, ಇಪ್ಪತ್ತು ವರ್ಷಗಳವರೆಗೆ ಉಚಿತ ವಿದ್ಯುತ್ ಸೌಲಭ್ಯವಿರ್ತದೆ. ಒಂದು ಕಿಲೋವ್ಯಾಟ್ ಇಂದ ಐನೂರು ಕಿಲೋವ್ಯಾಟ್ ವರೆಗೆ ಸೌರ ಘಟಕ ಸ್ಥಾಪಿಸುವ ನಾಗರಿಕರಿಗೆ ಆಕರ್ಷಕ ಸಬ್ಸಿಡಿಯಿಂದ ಸರ್ಕಾರದ ವತಿಯಿಂದ ನೀಡಲಾಗ್ತದೆ. ಈ ಯೋಜನೆಯಿಂದ ಪ್ರಯೋಜನಗಳು: ವಿದ್ಯುತ್ ಬಿಲ್ನಲ್ಲಿ ಉಳಿತಾಯ, ಹೆಚ್ಚುವರಿ ವಿದ್ಯುತ್ ಅನ್ನು ಬೆಸ್ಕಾಂಗೆ ಮಾರಾಟ ಮಾಡುವ ಮೂಲಕ ಗ್ರಾಹಕರು ಆದಾಯವನ್ನು ಗಳಿಸಬಹುದು. ಪರಿಸರ ಸ್ನೇಹಿ ವಿದ್ಯುತ್ ವ್ಯವಸ್ಥೆಯಾಗಿರ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ದಾಖಲೆಗಳು ವಿದ್ಯುತ್ ಬಿಲ್ ಮತ್ತು ಆಧಾರ್ ಕಾರ್ಡ್ ಮತ್ತು ಇತರೆ ಸಂಬಂಧಪಟ್ಟ ದಾಖಲೆಗಳು ಅಗತ್ಯವಿರ್ತದೆ. ಈ ಯೋಜನೆಯ ಪೂರ್ಣವಾದ ವಿವರವನ್ನ ಪಿಎಂ ಸೂರ್ಯಘರ್ ವೆಬ್ಸೈಟ್ ಅಲ್ಲಿ ಪೂರ್ಣವಾದ ಮಾಹಿತಿಯನ್ನ ನೋಡಬಹುದು. ಅರ್ಜಿ ಸಲ್ಲಿಸುವ ವಿಧಾನವನ್ನ ನೋಡಬಹುದು. ಇಲ್ಲಿ apply for roof top solar registration ಅಂತ ಇದೆ ನೋಡಿ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ಸ್ಟೇಟ್ ನ ಸೆಲೆಕ್ಟ್ ಮಾಡಿ, ಡಿಸ್ಟ್ರಿಕ್ಟ್ ನ ಸೆಲೆಕ್ಟ್ ಮಾಡಿ, ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನಿನ ಸೆಲೆಕ್ಟ್ ಮಾಡಿ, ಕನ್ಸ್ಯೂಮರ್ ಅಕೌಂಟ್ ನಂಬರ್ ನ ಎಂಟರ್ ಮಾಡಿ, ರಿಜಿಸ್ಟ್ರೇಷನ್ ಆಗಿ ಲಾಗಿನ್ ಮಾಡಿ ರೂಫ್ ಟಾಪ್ ಸೋಲಾರ್ ಗೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಸ್ಟೆಪ್ಸ್ ನ ನೋಡಬಹುದು ಇಲ್ಲಿ. Step one, register in the portal with the following: select state, select district, select electricity distribution company, enter consumer account number, enter mobile number. Step two, login with mobile number, apply for the roof top. Second step. Third step, once you get the feasibility approval, get the plant installed by the any of the registered vendors in your ESCOMs. Step four, once installation is completed, submit the plant details and apply for net meter. Step five, commissioning the certificate will be generated from the portal after installation of the net meter. Step six, once you get the commissioning report, submit the bank account details and cancelled check through the portal. You will receive your subsidy in your bank account within thirty days. ಅರ್ಜಿ ಸಲ್ಲಿಸಲು ಇರುವಂತಹ ಸ್ಟೆಪ್ಗಳನ್ನ ಇಲ್ಲಿ ನೋಡಬಹುದು. ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಎಸ್ಕಾಂ ಅನುಗುಣವಾಗಿ ನೀವು ಅರ್ಜಿನ ಸಲ್ಲಿಸಬೇಕಾಗ್ತದೆ. ಪಿಎಂ ಸೂರ್ಯಘರ್ ವೆಬ್ಸೈಟ್ ಅಲ್ಲಿ ಅಪ್ಲಿಕೇಶನ್ ನ ಸಲ್ಲಿಸಿದ ನಂತರ ಅರ್ಜಿ ಸಲ್ಲಿಕೆ ಮುಂದುವರಿಸಲು solar roof top BESCOM website ಅಲ್ಲಿ ಅಪ್ಲಿಕೇಶನ್ ನ ಫಿಲ್ ಮಾಡಬೇಕಾಗ್ತದೆ. ಇಲ್ಲಿ ನೋಡಬಹುದು, ಪಿಎಂ ಸೂರ್ಯಘರ್ ಮುಫ್ತ್ ಬಿಜಿಲಿ ಅಪ್ಲೈ ಆನ್ಲೈನ್ ಅಂತ ಇದೆ ನೋಡಿ. ಇಲ್ಲಿ ಡೀಟೇಲ್ಸ್ ನ ಎಂಟರ್ ಮಾಡಿ ಅಪ್ಲಿಕೇಶನ್ ಫಿಲ್ ಮಾಡಿ ಅಪ್ಲೈ ಮಾಡಬಹುದು. ವಿಶೇಷ ಸೂಚನೆ: ಸ್ಥಾಪನೆ ಪಿಎಂ ಸೂರ್ಯಘರ್ ಪೋರ್ಟಲ್ ನಲ್ಲಿ ನೀಡಲಾದ ನೋಂದಾಯಿತ ಪೂರೈಕೆ ಮಾತ್ರವೇ ಸೌರ ಫಲಕಗಳನ್ನು ಅಳವಡಿಸಿಕೊಳ್ಳಬೇಕಾಗ್ತದೆ. ಹೆಚ್ಚಿನ ಮಾಹಿತಿಗಾಗಿ ಬೆಸ್ಕಾಂ ಸೋಲಾರ್ ಸಹಾಯವಾಣಿ ಮತ್ತು ಪಿಎಂ ಸೂರ್ಯಘರ್ ವೆಬ್ಸೈಟ್ ಮತ್ತು ಬೆಸ್ಕಾಂ ಸೋಲಾರ್ ಪೋರ್ಟಲ್ ನಲ್ಲಿ ಮಾಹಿತಿನ ಪಡಿಬಹುದು ಮತ್ತು ಸಂಬಂಧಪಟ್ಟ ಕಚೇರಿಗಳನ್ನ ಸಂಪರ್ಕಿಸಿ ಮಾಹಿತಿನ ಪಡಿಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಪಿಎಂ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆಯ ವಿವರ, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡಿದ್ರಿ. ಗ್ರಾಹಕರು ಮನೆಯ ಛಾವಣಿ ಮೇಲೆ ಸೋಲಾರ್ ಘಟಕವನ್ನು ಅಳವಡಿಸಿ ವಿದ್ಯುತ್ ಉತ್ಪಾದಿಸಿ ಹಣ ಉಳಿಸಿ ಆದಾಯವನ್ನ ಗಳಿಸೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡಿದ್ರಿ. ಐದು ವರ್ಷಗಳ ಕಾಲ ಉಚಿತ ನಿರ್ವಹಣೆ, ಇಪ್ಪತ್ತೈದು ವರ್ಷಗಳ ಸುದೀರ್ಘ ಬಾಳಿಕೆಯ ಈ ಸೌಲಭ್ಯದಲ್ಲಿ ಒಳಗೊಂಡಿರ್ತದೆ. ಗ್ರಾಹಕರು ಆನ್ಲೈನ್ ಅಲ್ಲಿ ಈ ಯೋಜನೆಗೆ ಅರ್ಜಿ ಸಲ್ಲಿಸಿ ಸಬ್ಸಿಡಿನ ಪಡೆದು ಈ ಯೋಜನೆಯ ಸೌಲಭ್ಯವನ್ನ ಪಡಿಬಹುದು. ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಲು ಪಿಎಂ ಸೂರ್ಯಘರ್ ವೆಬ್ಸೈಟ್ ಅಲ್ಲಿ ನೋಂದಾಯಿಸಿ ಅರ್ಜಿ ಸಲ್ಲಿಸಬೇಕಾಗ್ತದೆ. ಅರ್ಜಿ ಸಲ್ಲಿಕೆ ಮುಂದುವರಿಸಲು ಬೆಸ್ಕಾಂ ಸೋಲಾರ್ ಪೋರ್ಟಲ್ ನಲ್ಲಿ ಅಪ್ಲಿಕೇಶನ್ ನ ಫಿಲ್ ಮಾಡಬೇಕಾಗ್ತದೆ. ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು social media page ಗಳಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು Twitter page ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.